ಮಾನವರು ಮಾನವತೆಯ ಆಧಾರದ ಮೇಲೆ, ಮಾನವೀಯ ಮೌಲ್ಯದ ಆಧಾರದ ಮೇಲೆ ಆ ಧರ್ಮಸ್ಥಳದ ಪುಣ್ಯಕ್ಷೇತ್ರವನ್ನು ಪುಣ್ಯಾತ್ಮರಿಗೆ, ಅಂತ ಮಹಾನುಭಾವರಿಗೆ ಇವತ್ತು ಒಂದಷ್ಟು ಜನ ಕೆಲವು ಮತಾಂಧರು ಅಂತ ನಾವೆಲ್ಲ ಅನ್ಬೇಕಾಗ್ತದೆ ಅವ್ರನ್ನ. ಅವ್ರು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ ಅಲ್ಲೊಂದಷ್ಟು ಕಪ್ಪು ಮಸಿಯನ್ನ ಹಚ್ಚಬೇಕು ಅನ್ನುವಂತಹ ಪ್ರಯತ್ನ ಮಾಡಕತ್ತಾರಲ್ಲ, ಆ ಅವಿವೇಕಿಗಳಿಗೆ ನಾವ್ ಹೇಳೋದೇನು ಅಂತಂದ್ರ, ನಿಮ್ಮ ಪ್ರಯತ್ನ ಯಾವತ್ತೂ ಕೂಡ ಯಶಸ್ವಿ ಆಗೋದಿಲ್ಲ. ಆ ಮಂಜುನಾಥ ಸ್ವಾಮಿ ಅದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕು. ಇವತ್ತು ಅವ್ರ್ಯಾರೋ ಆ ಮತಾಂಧರ ಅನ್ಸ್ಕೊಂಡಂತಹ.
ನಾವು ಮಾನವರು ಮಾನವತೆಯ ಆಧಾರದ ಮೇಲೆ, ಮಾನವೀಯ ಮೌಲ್ಯದ ಆಧಾರದ ಮೇಲೆ ಆ ಧರ್ಮಸ್ಥಳದ ಪುಣ್ಯಕ್ಷೇತ್ರವನ್ನು ಪುಣ್ಯಾತ್ಮರಿಗೆ, ಅಂತ ಮಹಾನುಭಾವರಿಗೆ ಇವತ್ತು ಒಂದಷ್ಟು ಜನ ಕೆಲವು ಮತಾಂಧರು ಅಂತ ನಾವೆಲ್ಲ ಅನ್ಬೇಕಾಗ್ತದೆ ಅವ್ರನ್ನ. ಅವ್ರು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ ಅಲ್ಲೊಂದಷ್ಟು ಕಪ್ಪು ಮಸಿಯನ್ನ ಹಚ್ಚಬೇಕು ಅನ್ನುವಂತಹ ಪ್ರಯತ್ನ ಮಾಡಕತ್ತಾರಲ್ಲ, ಆ ಅವಿವೇಕಿಗಳಿಗೆ ನಾವ್ ಹೇಳೋದೇನು ಅಂತಂದ್ರ, ನಿಮ್ಮ ಪ್ರಯತ್ನ ಯಾವತ್ತೂ ಕೂಡ ಯಶಸ್ವಿ ಆಗೋದಿಲ್ಲ. ಆ ಮಂಜುನಾಥ ಸ್ವಾಮಿ ಅದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕು. ಇವತ್ತು ಅವ್ರ್ಯಾರೋ ಆ ಮತಾಂಧರ ಅನ್ಸ್ಕೊಂಡಂತಹ.
ಎಲ್ಲರೂ ತಾಯಂದಿರು ಮುಂದ್ಗಡೆ ನಮ್ಮ ತಾಲೂಕಿನ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರು ಮುಂದ್ಗಡೆ ಹೋಗಬೇಕು ಮತ್ತು ತಾಯಂದಿರು ಸಾಲಾಗಿ ಸೇರ್ಕೊಳ್ಬೇಕು. ಇನ್ನು ಪ್ರತಿಭಟನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂತದ್ದಾಗ್ತಾ ಇದೆ. ಎಲ್ಲ ಇಲ್ಲಿ ನಿಂತಿರ್ತಕ್ಕಂಥ ತಾಯಂದಿರು ಒಳಗಡೆ ಸೇರ್ಕೊಳ್ಬೇಕು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಮಂಜುನಾಥ ಸ್ವಾಮಿಗೆ, ಶ್ರೀ ಮಂಜುನಾಥ ಸ್ವಾಮಿಗೆ, ಶ್ರೀ ಮಂಜುನಾಥ ಸ್ವಾಮಿಗೆ. ಸಾಲಾಗಿ ನಿಂತಿರ್ತೀವಿ ಎಲ್ಲರೂ. ಎಲ್ಲ ಸಜ್ಜನ ಬಂಧುಗಳು ಎಲ್ಲರೂ ಮುಂದುಗಡೆ ಬರಬೇಕಾಗಿ ವಿನಂತಿ. ಹಾಗೂ ತಾಯಂದಿರು ಸಾಲಾಗಿ ಸ್ವಲ್ಪ ಸೇರ್ಕೊಳ್ಬೇಕು ಸಾಲಿನಲ್ಲಿ. ಯಾವತ್ತು ವಿಜಯಪುರ ನಗರದ ಗಣ್ಯ ವರ್ತಕರೇ, ಹಿರಿಯರೇ, ತಾಯಂದಿರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ಇವತ್ತು ಐತಿಹಾಸಿಕವಾಗಿರ್ತಕ್ಕಂಥ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರರ ನೇರವಾದಂತಹ ಒಂದು ಪಾದಯಾತ್ರೆ ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವುಗಳೆಲ್ಲ ಭಾಗಿಯಾಗಿ ಪುನೀತರಾಗಿದ್ದೇವೆ. ಬಂದಿರತಕ್ಕಂಥ ಎಲ್ಲ ಜನಗಳು ಎರಡು ಹೆಜ್ಜೆ ಧರ್ಮಸ್ಥಳದ ಸಮೀಪಕ್ಕಾಗಿ ಸಾಲನ್ನ ಹಾಕೋಣ. ದಯವಿಟ್ಟು ಆ ಕಡೆ ಈ ಕಡೆ ನಿಂತಿರ್ತಕ್ಕಂಥ ಎಲ್ಲ ಜನಗಳು ಬರಬೇಕಾಗಿ ಶ್ರೀ ವೀರೇಂದ್ರ ಹೆಗ್ಗಡೆಜಿ ಅವರಿಗೆ, ಶ್ರೀ ವೀರೇಂದ್ರ ಹೆಗ್ಗಡೆಜಿ ಅವರಿಗೆ ಬೇಕೇ ಬೇಕು.
ಓಲಿ ಗೌಡ್ರೆ, ಬರ್ರಿ ಕಡೆತ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕೃಷ್ಣಕೂಟ ಷಡ್ಯಂತ್ರಕ್ಕೆ, ಕೃಷ್ಣಕೂಟ ಷಡ್ಯಂತ್ರಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ. ಮುಂದೆ ನಮ್ಮ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ
ಅರ್ಪಣೆ ಮಾಡಿ ಅಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂಥದ್ದು ನಡೀತಾ ಇದೆ. ಯಾವತ್ತು ಸಜ್ಜನ ರೈತ ಬಾಂಧವರು, ರೈತ ಮುಖಂಡರು, ನಮ್ಮ ಬಗಲಿಯವರಾಗಲಿ ಗರಪ್ಪವರಾಗಲಿ ಮುಂದಗಡೆ ಬಂದು ಜಾಯಿನ್ ಆಗಬೇಕು, ಎಲ್ಲರನ್ನು ಸೇರಿಸಬೇಕು. ಅದೇ ಅಂಬೇಡ್ಕರ್ ಸರ್ಕಲ್ದಲ್ಲಿ ಜನರಿಗೆ ಸಂಪೂರ್ಣ ನಿಲ್ಲಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸೋಣ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಗರದ ಜೈನ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ- ಶ್ರೀಯುತ ಮನೋಹರ ಪಾರಿಕರವರಾಗಲಿ, ಶ್ರೀಯುತ ಸಂಗನಗೌಡ ಪಾಟೀಲ್ರಾಗಲಿ, ಶ್ರೀಯುತ ಅರುಣ್ ಶಾಪುರವರಾಗಲಿ, ಶ್ರೀಯುತ ಚಂದ್ರಶೇಖರ್ ಚೌಕಿ ಅವರಾಗಲಿ, ಶ್ರೀಯುತ ರಾಜು ಮದಿಮಠ ಅವರಾಗಲಿ ಹಾಗೂ ಸಿದ್ದಗೌಡ ಬಿರಾದರವರಾಗಲಿ ಹಾಗೂ ನಮ್ಮ
ನಡಿ
ಒಂದು ಕರ್ನಾಟಕದ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಏನು ಇವತ್ತ ಧರ್ಮಸ್ಥಳದ ಒಂದು ಪುಣ್ಯ ಸ್ಥಳದ ಒಂದು ಹೆಸರು ಕೆಡಿಸುವಂತ ಕುತಂತ್ರ ನಡೆಸಿರುವಂಥ ಒಂದು ಷಡ್ಡ ಶಕ್ತಿಗಳ ವಿರುದ್ಧ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ವಿವಿಧ ಹಳ್ಳಿಗಳಿಂದ ಅನೇಕ ಭಕ್ತಾದಿಗಳು, ಅನೇಕ ಜನಪ್ರತಿನಿಧಿ ಕೂಡಿ ಇವತ್ತು ದೊಡ್ಡ ಭವ್ಯವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡೋ ಮೂಲಕ ಇವತ್ತು ಇಲ್ಲಿ ಬಿಜಾಪುರ ಗಾಂಧಿ ವೃತ್ತದಿಂದ ಹಾಗೂ ಇವತ್ತು ಬಸವೇಶ್ವರ ವೃತ್ತ ಹಾಗೂ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಸಭೆಯಾಗಿ ಮಾರ್ಪಟ್ಟು ಇವತ್ತು ನಾವೆಲ್ಲ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಕೂಡಲೇ ಈ ಕುತಂತ್ರ ನಡೆಸಿರ್ತಕ್ಕಂಥ ಕುತಂತ್ರ ನಡೆಸಿ ಧರ್ಮಸ್ಥಳದ ಇತಿಹಾಸದ ವಿರುದ್ಧ ಕುತಂತ್ರ ನಡೆಸಿರುವಂಥ ಶಕ್ತಿಗಳನ್ನು ಕೈ ಬಿಡಬೇಕು ಅಂತ ತಿಳ್ಕೊಂಡು ನಾನು ಈ ಒಂದು ಜನತಾದಳದ ಪರವಾಗಿ ಈ ಹೋರಾಟಕ್ಕೆ ಬೆಂಬಲ ನೀಡಿ ಆ ಹೋರಾಟದಲ್ಲಿ ಪಾಲ್ಗೊಂಡು ಈ ಹೋರಾಟ ಯಶಸ್ವಿಯಾಗಿ ನಡೀತದೆ ಅಂತ ತಿಳ್ಕೊಂಡು ನಾನು ಈ ಮೂಲಕ ಒತ್ತಾಯವನ್ನು ಪಡಿಸ್ತೇನೆ. ಇವತ್ತಿನ ದಿವಸ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಕರ್ನಾಟಕದ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಏನು ಇವತ್ತ ಧರ್ಮಸ್ಥಳದ ಒಂದು ಪುಣ್ಯ ಸ್ಥಳದ ಒಂದು ಹೆಸರು ಕೆಡಿಸುವಂತ ಕುತಂತ್ರ ನಡೆಸಿರುವಂಥ ಒಂದು ಷಡ್ಡ ಶಕ್ತಿಗಳ ವಿರುದ್ಧ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ವಿವಿಧ ಹಳ್ಳಿಗಳಿಂದ ಅನೇಕ ಭಕ್ತಾದಿಗಳು, ಅನೇಕ ಜನಪ್ರತಿನಿಧಿ ಕೂಡಿ ಇವತ್ತು ದೊಡ್ಡ ಭವ್ಯವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡೋ ಮೂಲಕ ಇವತ್ತು ಇಲ್ಲಿ ಬಿಜಾಪುರ ಗಾಂಧಿ ವೃತ್ತದಿಂದ ಹಾಗೂ ಇವತ್ತು ಬಸವೇಶ್ವರ ವೃತ್ತ ಹಾಗೂ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಸಭೆಯಾಗಿ ಮಾರ್ಪಟ್ಟು ಇವತ್ತು ನಾವೆಲ್ಲ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಕೂಡಲೇ ಈ ಕುತಂತ್ರ ನಡೆಸಿರ್ತಕ್ಕಂಥ ಕುತಂತ್ರ ನಡೆಸಿ ಧರ್ಮಸ್ಥಳದ ಇತಿಹಾಸದ ವಿರುದ್ಧ ಕುತಂತ್ರ ನಡೆಸಿರುವಂಥ ಶಕ್ತಿಗಳನ್ನು ಕೈ ಬಿಡಬೇಕು ಅಂತ ತಿಳ್ಕೊಂಡು ನಾನು ಈ ಒಂದು ಜನತಾದಳದ ಪರವಾಗಿ ಈ ಹೋರಾಟಕ್ಕೆ ಬೆಂಬಲ ನೀಡಿ ಆ ಹೋರಾಟದಲ್ಲಿ ಪಾಲ್ಗೊಂಡು ಈ ಹೋರಾಟ ಯಶಸ್ವಿಯಾಗಿ ನಡೀತದೆ ಅಂತ ತಿಳ್ಕೊಂಡು ನಾನು ಈ ಮೂಲಕ ಒತ್ತಾಯವನ್ನು ಪಡಿಸ್ತೇನೆ.
ಬಿಡ್ರಿ ಹೇಳಿ
ಇವತ್ತಿನ ಇವತ್ತು ಇದು ನಮ್ಮ ಧರ್ಮಸ್ಥಳ ಮಂಜು ಧರ್ಮಸ್ಥಳ ದೇವಸ್ಥಾನ ಪರವಾಗಿ ಏನ್ ಕಾರ್ಯಕ್ರಮ ಆಗಿದೆ, ಪಾಸಿಟಿವ್ ಕಾರ್ಯಕ್ರಮ ಆಗಿದೆ. ಯಾಕಂದ್ರೆ ಧರ್ಮಸ್ಥಳ ದೇವಸ್ಥಾನ ದೇವಸ್ಥಾನ ಮತ್ತು ವೀರೇಂದ್ರ ಹೆಗಡೆ ಅವರು ಬಹಳಷ್ಟು ನಮ್ಮ ಜನ್ ಜನ್ ಸಲಾಗೆ, ಕರ್ನಾಟಕದ ಜನ್ ಜನ್ ಸಲಾಗೆ ಅವರು ಚಲೋ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಕೆಡಿಸ್ಬೇಕು ಅಂತ ಪ್ರಯತ್ನ ಏನ್ ನಡೆದಾರ ಅವರು, ಅವ್ರಿಗೆಲ್ಲರಿಗೆ ವಿರುದ್ಧವಾಗಿ ಇವತ್ತು ಬಿಜಾಪುರದಾಗ ಏನ್ ಪಾಸಿಟಿವ್ ಪ್ರೋಗ್ರಾಮ್ ಆಗಿದೆ, ಅದಕ್ಕೆ ನಮ್ಮ ಎಲ್ಲಾರ್ದು ಪೂರಾ ಜೈನ್ ಸಮಾಜ ಮತ್ತು ಪೂರಾ ಹಿಂದೂ ಸಮಾಜ ಎಲ್ಲ ಸತ್ ಸಮಾಜದವರು ಬೆಲ್ಲ ಬೆಂಬಲ ಐತಿ. ಅದಕ್ಕೆ ನಾವು ಎಲ್ಲಾರು ಕುಡ್ದು ಹೇಳ್ತೀವಿ, ನಮ್ದು ಅದೇ ಒಂದೇ ಇಷ್ಟ ಅಂದ್ರೆ ಅವ್ರಿಗೆ ಏನ್ ಅವ್ರದ್ದು ಇದು ಸಾಮ್ರಾಜ್ಯ ನಡೆದದ, ಅವ್ರು ಕರೆಕ್ಟಾಗಿ ನಡೆದದ, ಅವ್ರು ಕರೆಕ್ಟ್ ನಡೆಸ್ಬೇಕು. ಯಾರು ಅವ್ರ ಹಿಂದ ಇದು ಮಾಡ್ತಾರೋ ಅವ್ರಿಗೆ ಅವ್ರಿಗೆ ಶಿಕ್ಷಣ ಕೊಡ್ಬೇಕು. ಧನ್ಯವಾದ.
ಸರ್ ಹೆಸರು ಹೇಳ್ರಿ.
ಮಹಾವೀರ ಪಾರೇಖ್, ಬಿಜಾಪುರ.
ಜೊತೆಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ದುಷ್ಟಕೂಟ ಷಡ್ಯಂತ್ರಕ್ಕೆ, ದುಷ್ಟಕೂಟ ಷಡ್ಯಂತ್ರಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ ಒಂದು ಹೋರಾಟ.
ಈಗ ಮುಂದೆ ನಮ್ಮ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂಥದ್ದು ನಡೀತಾ ಇದೆ. ಯಾವತ್ತು ಸಜ್ಜನ ರೈತ ಬಾಂಧವರು, ರೈತ ಮುಖಂಡರು, ನಮ್ಮ ಬಗಲಿಯವರಾಗ್ಲಿ ಗರಪ್ಪವರಾಗ್ಲಿ ಮುಂದುಗಡೆ ಬಂದು ಜಾಯಿನ್ ಆಗಬೇಕು, ಎಲ್ಲರನ್ನು ಸೇರಿಸಬೇಕು. ಅಲ್ಲಿ ಅಂಬೇಡ್ಕರ್ ಸರ್ಕಲ್ದಲ್ಲಿ ಜನರಿಗೆ ಸಂಪೂರ್ಣ ನಿಲ್ಲಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸೋಣ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಗರದ ಜೈನ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮನೋಹರ ಪಾರಿಕರವರಾಗಲಿ, ಶ್ರೀಯುತ ಸಂಗನಗೌಡ ಪಾಟೀಲ್ರಾಗಲಿ, ಶ್ರೀಯುತ ಅರುಣ್ ಶಾಪೂರವರಾಗಲಿ, ಶ್ರೀಯುತ ಚಂದ್ರಶೇಖರ್ ಚೌಕಿ ಅವರಾಗಲಿ, ಶ್ರೀಯುತ ರಾಜು ಮದಿಮಠ ಅವರಾಗಲಿ, ಹಾಗೂ ನಿಜಗೊಂಡ ಬಿರಾದರವರಾಗಲಿ, ಹಾಗೂ ನಮ್ಮ ಎಲ್ಲರಿಗೂ ನಮಸ್ಕಾರ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮಾರುತಿ ದೇವಸ್ಥಾನ ಅಭಿವೃದ್ಧಿ ಎಲ್ಲ ವೀರಶೈವ ಮಹಾಸಭಾ ಎಲ್ಲ ಮನವಿ ಪತ್ರಗಳನ್ನ ಕೊ- ಕೊಟ್ಟಿದ್ದೀರಿ, ತಾವೆಲ್ಲ ಸ್ವೀಕಾರ ಮಾಡಿದ್ದೀವಿ.
ಯಾರ ಓಕೆ
ಆ ಮನವಿ ಪತ್ರಗಳನ್ನು ಮಾಡಿ ಸರ್ಕಾರನ ಕಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಗೆ ತಾವು ಆ, ಏನು ಹೋರಾಟವನ್ನ ಮುಕ್ತಾಯಗೊಳಿಸೋದಕ್ಕೆ ಮನವಿ ಮಾಡ್ತಾರೆ.
ಯಾರ್ರಿ ಯಾರು ಬಾರ್ಡರ್ ಹೋಗ್ರಿ ಈಗ ಸಾಕು.
ಈಗ ಈ ಒಂದು ಸಭೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಪತ್ರವನ್ನ ತೆಗೆದುಕೊಂಡು, ಯಾರು ಹೇಳ್ಬಾರ್ದು ಹೇಳ್ಬಾರ್ದು. ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯಪುರ ಜಿಲ್ಲಾಧಿಕಾರಿಗಳ ಅಧಿಕಾರಿಗಳು ಆಗಮಿಸಿದ್ದಾರೆ. ಈಗ ನಾವು ಅವರಿಗೆ ನಮ್ಮೆಲ್ಲರ ಪರವಾಗಿ ಪೂಜ್ಯ ಶ್ರೀಗಳ ಮೇಲೆ ಅಥವಾ ಮಠಗಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸಿ ಇವತ್ತು ಮನವಿ ಪತ್ರವನ್ನ ಬರುವಂತದ್ದಿದೆ. ಇಲ್ಲಿ ಸಿಂದಗಿಯ ವಿಜಯಪುರದ ಜೈನ ಸಮಾಜ ಇರ್ಬೋದು, ವರ್ತಕ ಸಂಘದ ಅಧ್ಯಕ್ಷರಾದ ರವೀಂದ್ರ ಮಿತ್ರಿಗೆ ಅವರು ಇರ್ಬೋದು, ಹಾಗೂ ಎಸ್ ವಿ ಪಾಟೀಲ್ರು, ಮಗಿಮಠ ಅವರು, ಕೌಟಿಲ್ಯನವರು, ಅವರು, ಶಿವಾನಂದ ಬಿರಾದರವರು, ಎಲ್ಲ ಸಮಾಜದ ಮುಖಂಡರು ಮನವಿಯನ್ನ ಅರ್ಪಿಸುವಂತ ನಡೀತಾ ಇದೆ. ಈಗ ದಯವಿಟ್ಟು ಒತ್ತಾಡಬೇಡಿ ಯಾರು.
ಪ್ಲೀಸ್, ಪ್ರತಿಯೊಬ್ಬರಿಗೂ ಕೂಡ ಸಂಘದವರು ಹೆಲ್ಪ್ ಅನ್ನು ಮಾಡಿದ್ದಾರೆ. ಇದರೊಳಗೆ ಎಲ್ಲಾ ಸಮುದಾಯ.